ಜನಗಳ ಮನರಂಜನೆಗೋಸ್ಕರ ಕಲಾವಿದರು ಕಷ್ಟಪಟ್ಟು ಸಂಗೀತ ಸಾಗರ ಹರಿಸಿದ್ರು. ಮಳೆ ಬಂದ ವೇಳೆಯಲ್ಲಿ ಕಲಾವಿದರ ಬಗ್ಗೆ ಯಾರೂ ವಿಚಾರ ಮಾಡಲಾರದ ಅವ್ಯವಸ್ಥೆ ನಡೆದಿದೆ. ಲಕ್ಷಾಂತರ ರೂಪಾಯಿ ಸಂಗೀತ ಸಾಮಗ್ರಿಗಳು ಇರುತ್ತವೆ. ಜೋರಾದ ಮಳೆ ಬಂದ ಕಾರಣ ಎಲ್ಲರೂ ತಮ್ಮ ತಮ್ಮ ಅನುಕೂಲ ಮಾಡಿಕೊಳ್ಳಲು ಓಡಾಡಿದ್ರು. ಆದರೆ ಕಲಾವಿದರ ಬಗ್ಗೆ ಯಾರೂ ಗಮನ ಹರಿಸಲಿಲ್ಲವಂತೆ. ಕಲಾವಿದರು ಅನುಭವಿಸುವ ಸ್ಥಿತಿ ಬಗ್ಗೆ ದಯವಿಟ್ಟು ನೀವು ಕೊಡುವಂಥ ದುಡ್ಡು ನಮಗೆ ಶಾಶ್ವತ ಇರಲ್ಲ. ನೀವು ಕೊಡುವಂಥ ಗೌರವ ನಮ್ಮನ್ನ ಕಾಳಜಿಯಿಂದ ನೋಡಿಕೊಳ್ಳುವುದು ಗೌರವ. ಕಲಾವಿದರನ್ನ ಕಾಪಾಡಿದರೆ ತಾಯಿ ಮಡಿಲು ಕಾಪಾಡಿದಂತೆ. ಇಂಥ ಪರಿಸ್ಥಿತಿ ಇನ್ನೊಮ್ಮೆ ಆಗದಂಗೆ ಎಲ್ಲ ಕಲಾ ಅಭಿಮಾನಿ ಬಳಗದವರು, ಮಾಲೀಕರು, ಮ್ಯಾನೇಜರ್, ನಾಟಕದ ಪಾತ್ರಧಾರಿಗಳು ನೋಡಿಕೊಳ್ಳಬೇಕು. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸ್ಟೇಜ್ ಸಾಮಗ್ರಿ ಇರುತ್ತವೆ. ಸ್ತ್ರೀ ಪಾತ್ರ ಮಾಡುವಂಥ ನಟಿಯರ ಪರಿಸ್ಥಿತಿ ಏನಾಗುತ್ತೆ ಹೇಳಿ? ತುಂಬ ಬೆಲೆ ಬಾಳುವ ಬಟ್ಟೆಗಳು ಇರುತ್ತವೆ. ತಾನೀನೊಂದು ಕಲಾವಿದ ರವಿ ಮೆಲೋಡಿಸ್ ಪರಮನಹಟ್ಟಿ ರವಿಚಂದ್ರ ಎಸ್ ಗಣವಾರಿರವರು ಕಲಾವಿದರ ಅನುಭವಿಸುವ ಕಷ್ಟದ ಬಗ್ಗೆ ನಮ್ಮ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ವರದಿ ವೀರೇಶ್ ಸಿ ಸೊಬರದ್, Kanaka Tv.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನಪ್ರಿಯ ರವಿ ಮೆಲೋಡಿಸ್ ತಂಡದ ಗಾಯಕ ಹಾಗೂ ಮತ್ತು ಕೀಬೋರ್ಡ್ ವಾದಕ ರವಿ ಗಣವರಿ ಅವರು ಮಾಡುವ ನಮಸ್ಕಾರಗಳು ತಿಳಿಸುತ್ತಾ, ತಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ನಿಮ್ಮಿಂದಲೇ ನಾನು, ನಿಮ್ಮಿಂದಲೇ ನಮ್ಮ ಕಲಾವಿದರ ಬದುಕು, ನಿಮ್ಮಿಂದಲೇ ನಮ್ಮ ಕಲಾವಿದರ ಜೀವನ. ಇವತ್ತಿನ ಮಿತಿಗೆ ಕಲಾವಿದರ ಜೀವನ ಎಷ್ಟು ಕಠಿಣವಾಗಿದೆ ಎಂದು ನಿಮಗೂ ಗೊತ್ತಿರಬೇಕು. ಯಾಕಂದರೆ ಈ ಒಂದು ಹಳ್ಳಿಗಳಲ್ಲಿ ಜಾತ್ರೆ, ಮನೋರಂಜನೆ, ನಾಟಕ ಮಾತ್ರ ಇದ್ರೆ ನಮ್ಮ ಕಲಾವಿದರ ಜೀವನ ಸಾಗುತ್ತದೆ. ಇದು ಇರದಿದ್ದರೆ ನಮ್ಮ ಕಲಾವಿದರ ಜೀವನಕ್ಕೆ ಯಾವುದೇ ರೀತಿಯ ಅನುಕೂಲತೆಗಳು ಇಲ್ಲ. ಹಾಗೂ ಸರ್ಕಾರದಿಂದನೂ ಕೂಡ ಯಾವುದೇ ರೀತಿಯ ಅನುಕ ಅನುದಾನಗಳಾಗಲಿ ಅನುಕೂಲಗಳು ನಮ್ಗೆ ದೊರಕುತ್ತಿಲ್ಲ. ನಮಗೆ ಕಲಾವಿದರಿಗೆ ಸದ್ಯದ ಮಟ್ಟಿಗೆ ಎಂತ ಪರಿಸ್ಥಿತಿ ಐತಪ್ಪ ಅಂದ್ರ ತುಂಬಾ ಹೇಳ್ಕೊಳಕ್ ಹೋದ್ರೆ ಬಹಳ ನೋವಾಗುತ್ತೆ. ಯಾಕಂದ್ರೆ ಆ ನಿನ್ನೆ ದಿವಸ ನಾಟಕ ಹೋಗಿದ್ವಿ. ಆ ಹತ್ತುವರೆ ಆಯ್ತು, ನಾಟಕ ಶುರುವಾಯ್ತು. ನಾಟಕ ಶುರು ಆದ ಟೈಮಲ್ಲಿ ಜೋರಾದ ಮಳೆರಾಯನ ಅರಬಟ ಆಯ್ತು. ಆ ಒಂದು ಮಳೆ ಬರ್ತಿರ್ಬೇಕಾದ್ರೆ ನಮ್ಮ ಕಲಾವಿದರಿಗೂ ಕೂಡ ಊರಿನವ್ರು ಕೂಡ ಯಾವುದು ಸಹಾಯ ಮಾಡ್ಲಿಲ್ಲ.
ಕಲಾವಿದರು ನಮ್ಮ ಊರಿಗೆ ಬಂದಿದ್ದಾರೆ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡು ತಮ್ಮ ಇನ್ಸ್ಟ್ರೂಮೆಂಟ್ ಇದಾವೆ, ಬಂದು ಅವ್ರಿಗೆ ಏನಾದ್ರು ಹಾಳಿ ವ್ಯವಸ್ಥೆ ಆಗ್ಲಿ ಏನಾದ್ರು ಮಾಡ್ಬೇಕಂದ್ರೆ ಯಾರು ಮಾಡ್ಲಿಲ್ಲ. ತಾವು ರೊಕ್ಕ ಕೊಟ್ಟಿದೀವಿ, ನಾವ್ ಯಾಕೆ ನಾಟಕ ನಿಂದ್ರಿಸೋ ಅನ್ನೋ ಲೆಕ್ಕಕ್ಕ ಅವ್ರು ನಾಟಕ ಮುಂದುವರ್ಸಿದ್ರು. ಆದ್ರೆ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಸಾಮಾನು ತಗೊಂಡಿರ್ತಕ್ಕಂಥದ್ದು ಮಳಿ ಬಂದು ಎಲ್ಲಾ ಕರೆಂಟ್ ಶಾಕ್ ಆಗಿ ನಮ್ಮ ಜೀವನ ಬಹಳ ಅಸ್ವಸ್ಥ ಆಗೈತಿ. ದಯವಿಟ್ಟು ಯಾರು ನಾಟಕದ ಪಾತ್ರಧಾರರಾಗ್ಲಿ, ಮ್ಯಾನೇಜರ್ ಆಗ್ಲಿ, ಮಾಲಕರಾಗ್ಲಿ, ಕಲಾವಿದರು ನಿಮ್ಮ ಊರಿಗೆ ಬಂದಿರ್ತಾರಂದ್ರೆ ಅವರಿಗೆ ಒಂದು ಒಳ್ಳೆ ಗೌರವ ಮುಖಾಂತರ ಅವರನ್ನು ಸುರಕ್ಷಿತವಾಗಿ ಕಾಪಾಡಿ. ಯಾಕಂದ್ರೆ ನಮ್ಮ ಜೀವನನೇ ಕಲೆ, ಕಲೆ ನಂಬಿ ನಾವು ಜೀವನ ಸಾಗ್ಸಾಕತ್ತೀವಿ. ಅದಕ್ಕೆ ತಾವೆಲ್ಲರೂ ನಮಗೆ ಜಾಗೃತೆಯಿಂದ ಒಂದು ಆ, ಸುರಕ್ಷಿತ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಕಲೆ ನಂಬಿಕಟ್ಟ ತುಂಬಾ ಹಲವಾರು ಜನಗಳು ಕಲಾವಿದರು ಬದುಕ್ತಾ ಇದ್ದಾರೆ. ಆ, ಮತ್ತೆ ಸ್ತ್ರೀ ಪಾತ್ರ ಮಾಡುವಂತ ನಟಿಯರಿಗೆ ಕೂಡ ತುಂಬಾ ಸುಸ್ತಾಯ್ತು. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಕೊಟ್ಟು ಡ್ರೆಸ್ ಕೋಡ್ ಅನ್ನು ಅವ್ರ ಡ್ರೆಸ್ ಗಳಾಗಿ ಮಾಡಿರ್ತಾರೆ, ಕಾಸ್ಟ್ಯೂಮ್ಸ್ ಗಳು ಅವೆಲ್ಲವೂ ಮಳಿ ಬಿದ್ದು ನೀರ ತೊಳೆದ್ರೆ ಮುಗೀತು, ನಮ್ ಜೀವನನೇ ಬಾಗ. ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ಕೊಟ್ಟು ಸ್ಟೇಜ್ ಹಾಕಿರ್ತಾರೆ ನಮ್ಮ ನಾಟಕ ಸ್ಟೇಜ್ ಮಾಲಕರು. ಅವ್ರ ಜೀವನ ತುಂಬಾ ಕಷ್ಟ. ಮಳೆ ಬಂದು ನಾಟಕ ಸ್ಪರ್ಧೆ ತೊಳೆದ್ರೆ ಬಣ್ಣ ಎಲ್ಲ ಅಳುಕಿ ಮತ್ತು ಹೊಸ ಸ್ಟೇಜ್ ಏನಾರು ಬರೀಬೇಕಂದ್ರೆ ಕನಿಷ್ಠ ಮೂರರಿಂದ ನಾಲ್ಕು ಲಕ್ಷ ಬೇಕು. ದಯವಿಟ್ಟು ಇದಕ್ಕೆಲ್ಲರೂ ತಾವು ಮನವಿಯಿಂದ ಕಲಾವಿದರನ್ನು ಕಾಪಾಡ್ರಿ, ಸುರಕ್ಷಿತವಾಗಿ ಅವ್ರಿಗೆ ಬೇಕಾದ ಅನುಕೂಲತೆಯನ್ನು ತಾವು ಆದಷ್ಟು ಬೇಗ ಮಾಡಬೇಕು. ಹಾಗೂ ನಮ್ಮ ಸುತ್ತಮುತ್ತಲಿನ ಶಾಸಕರಾಗ್ಲಿ, ರಾಜಕೀಯ ಗಣ್ಯ ಮಾನ್ಯರಾಗ್ಲಿ ಹಾಗೂ ಕಲಾ ಆಸಕ್ತಿಗಳಿದ್ದರೆ ಕಲಾವಿದರಿಗೆ ಸಹಾಯ ಮಾಡ್ರಿ, ಪ್ರೋತ್ಸಾಹ ಕೊಡ್ರಿ, ಅವ್ರಿಗೆ ಏನಾದ್ರೂ ಅನುಕೂಲ ಆಗುವಂತ ಅನುದಾನ ಮಾಡ್ರಿ ತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಿಮ್ಮ ನೊಂದ ಕಲಾವಿದ ರವಿ ಗಣವಾರಿ ಹಾಗೂ ಎಲ್ಲ ರಂಗಭೂಮಿ ಕಲಾವಿದರ ಪ್ರಯುಕ್ತ ನನಗನಿಸಿದ ಮಟ್ಟಿಗೆ ನನ್ನ ಅನಿಸಿಕೆ ಹೇಳಿದ್ದೇನೆ. ನಮಸ್ಕಾರ. ಜೈ ರಂಗಭೂಮಿ.